Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಕೇಸ್ತಿ ಗ್ರಾಮದ ಶ್ರೀ ಬೀರೇಶ್ವರ ದೇವಸ್ಥಾನದ ಆವರಣದಲ್ಲಿ ಶ್ರೀ ಕೃಷ್ಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸಂಕೇಶ್ವರ್ ಇವರ ವತಿಯಿಂದ ಉಚಿತ ಬೃಹತ್ ಆರೋಗ್ಯ ತಪಾಸಣೆ ಹಾಗೂ ಚಿಕಿತ್ಸಾ ಶಿಬಿರ ಯಶಸ್ವಿಯಾಗಿ ಜರುಗಿತು. ಶ್ರೀ ಕೃಷ್ಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಗ್ರಾಮೀಣ ಭಾಗದ ಬಡ ಜನರಿಗಾಗಿ ಸಹಾಯವಾಗಲಿ ಮತ್ತು ಅವರ ಆರೋಗ್ಯ ಒಳ್ಳೆಯದಾಗಲಿ ಅನ್ನುವ ಸಲುವಾಗಿ ಈ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ದರು. ಈ ಶಿಬಿರದಲ್ಲಿ Doctor Vijayanand B Kallur, General Administrative, Doctor Prajwal Sadalgi, Orthopedic Surgeon, Doctor Bushra Patil, Medical Officer, ಈ ಒಂದು ವೈದ್ಯರು ಈ ಶಿಬಿರದಲ್ಲಿ ಆಗಮಿಸಿದ್ದರು. ಉಪಸ್ಥಿತಿ ಈಶ್ವರ್ ಕಂಕನವಾಡಿ, ಗ್ರಾಮ ಪಂಚಾಯತ್ ಸದಸ್ಯರು, ರಾಕೇಶ್ ಶಿಂಗೆ, ಪಬ್ಲಿಕ್ ರಿಸೋರ್ಸ್ ಆಫೀಸರ್, ಮಹಾದೇವ್ ರೌಳೋಜಿ, ಗ್ರಾಮದ ಹಿರಿಯರು, ರಾಜು ಬಸವಣ್ಣಿ ಗಾವಡಿ, ಗ್ರಾಮ ಪಂಚಾಯತ್ ಸದಸ್ಯರು, ಅನೇಕ ಗಣ್ಯಮಾನ್ಯರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ನೂರಾರು ಜನರು ಈ ಶಿಬಿರದಲ್ಲಿ ಉಚಿತ ತಪಾಸಣೆ ಮಾಡಿಕೊಂಡರು. ಈ ಶಿಬಿರವು ಯಶಸ್ವಿಯಾಗಿ ಜರುಗಿತು.
ಸದಲ್ಗಿ,
TEJ PRABHU NEWS, Kesti.
Krishna multi speciality ಹಾಸ್ಪಿಟಲ್ದಾಗ start ಆಗಿ 4 ತಿಂಗಳಾಗಿದೆ. ಸೊ ನಮ್ಮ ಕಡೆ ಈಗ ಎಲ್ಲ ಥರದ ವೈದ್ಯಗಳು, ಅಂದರೆ ಆಲ್ಮೋಸ್ಟ್ ಜನರಲ್ ಮೆಡಿಸಿನ್ ಜನರಲ್ ಸರ್ಜನ್, ನಾನು ಆರ್ಥೋಪೆಡಿಕ್ ಸರ್ಜನ್ ಆಗಿ ಅಪಾಯಿಂಟ್ ಆಗಿದ್ದೀನಿ ರೀ. ಗೈನಕಾಲಜಿಸ್ಟ್, ಪೀಡಿಯಾಟ್ರಿಷಿಯನ್ ಎಲ್ಲ ಅವೈಲೇಬಲ್ ಅದ. ಸೊ ಎಲ್ಲ ಕಡೆಯಿಂದ ನಮ್ದು ನನ್ನ ವಾರ್ಡ್ ಆಗಿರಲಿ, ಎಲ್ಲ ಚೆನ್ನಾಗಿರೋ ಇಕ್ವಿಪ್ಮೆಂಟ್ಸ್, ಆಪ್ರೇಷನ್ ಥಿಯೇಟರ್ಗಳಾಗಲಿ, ನಮ್ಮ ಕಡೆಯಿಂದ ಆರ್ಥೋಪೆಡಿಕ್ ಟ್ರಾಮಾ ಸ್ಪೆಷಲಿಸ್ಟ್ ಅಂದರೆ ಎಲ್ಲ fracture treatment, hip replacement, knee replacement ಎಲ್ಲ ಮಾಡ್ತೀವಿ ನಾವು. ಸೊ ನಿಮ್ಮ ಕಡೆಯಿಂದ ಎಲ್ಲ ಗ್ರಾಮದ ಈ ಎಲ್ಲ ಒಂದು ಸುತ್ತಮುತ್ತ ಹಳ್ಳಿಗಳೆಲ್ಲ ಬಂದು, ಸೊ ಯೂಶಲಿ ತುಂಬ ದೂರ ಹೋಗೋಕ್ಕಿಂತ ನಮ್ಮ ಹಾಸ್ಪಿಟ್ಲಲ್ಲಿ ಎಲ್ಲ ಸೇವೆಗಳನ್ನ ಮತ್ತು ಬೆಡ್ ಎಲ್ಲವೂ ನಿಮ್ಗೆ ಕಡಿಮೆ ದರದಲ್ಲಿ ಎಲ್ಲ ಟ್ರೀಟ್ಮೆಂಟ್ನು ಸೌಲಭ್ಯ ಕೊಡಬೇಕಂತ ನಾವು ಪ್ರಯತ್ನ ಮಾಡ್ತಾಯಿದ್ವಿ. ಸೊ ನೀವು ಅಷ್ಟು ದೂರ ಹೋಗಿ ಖರ್ಚು ಮಾಡ್ಕೊಂಡು ಮಾಡೋಕ್ಕಿಂತ ನಮ್ಮ ಹಾಸ್ಪಿಟ್ಲಲ್ಲಿ ಬಂದು ನೀವು ಆ ಸೌಲಭ್ಯವನ್ನು ತೊಗೋಬೇಕಂತ ನಾವು ಇಷ್ಟೆಲ್ಲ ಪ್ರಯತ್ನ ಮಾಡ್ತಾಯಿದ್ವಿ.
ಸ್ಟಾರ್ಟಿಂಗ್.
ಹಾಂ.
ಇವತ್ತಿನ ದಿವಸ ಕೃಷ್ಣ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಸಂಕೇಶ್ವರ್ ಇವರ ವತಿಯಿಂದ ಕೇಸ್ತಿ ಗ್ರಾಮದಲ್ಲಿ ಪಂಚಾಯಿತಿಯ ಸದಸ್ಯರೊಂದಿಗೆ ಮಾತಾಡಿ, ಅಧ್ಯಕ್ಷರೊಂದಿಗೆ ಮಾತಾಡಿ, ಅವರ ಗುರು ಹಿರಿಯರೊಂದಿಗೆ ಮಾತಾಡಿ, ಕೇಸ್ತಿ ಗ್ರಾಮದ ಜನತೆಗೆ ಆರೋಗ್ಯ ಸೇವೆಯನ್ನು ನೀಡಲು ನಮ್ಮ ಜಯಪ್ರಕಾಶ್, ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಸರ್ ಅವರು ಒಂದು ಇಲ್ಲಿ ಕ್ಯಾಂಪ್ ಮಾಡಬೇಕಂತ ಅಂದ್ಕೊಂಡಿದ್ರು. ಅದರ ಸಲುವಾಗಿ ನಾವೆಲ್ಲ ನಮ್ಮ ವೈದ್ಯರ ತಂಡ ಇಲ್ಲಿ ಬಂದು ಇವತ್ತು ಕ್ಯಾಂಪನ್ನು ನಡೆಸ್ತಾ ಇದ್ವಿ. ಇದರಲ್ಲಿ ನಮ್ಮ ಆಸ್ಪತ್ರೆ ವತಿಯಿಂದ ನಮ್ಮ ಡಾಕ್ಟರ್ ಪ್ರಜ್ವಲ್ ಸದಲ್ ಸರ್ ಇವತ್ತು ಬಂದಿದ್ದಾರೆ. ನಾನು ಡಾಕ್ಟರ್ ವಿಜಯಾನಂದ್ ಕಲ್ಲೂರ್ ಬಂದಿದ್ದೇನೆ. ಮತ್ತು ನಮ್ಮ ವೈದ್ಯರ ತಂಡ, ನರ್ಸಿಂಗ್ ಸಿಬ್ಬಂದಿ ಮತ್ತು ನಮ್ಮ ಇಂಟರ್ನ್ಸ್, ಕಲಿಕಾ ವೈದ್ಯರು ಬಂದಿದ್ದಾರೆ. ಇಲ್ಲಿ ಉಚಿತ ಆರೋಗ್ಯ ಮತ್ತು ತಪಾಸಣೆ ನಿರ್ವಹಿಸಿ, ಇಲ್ಲಿ ಒಂದು ಬಡಬಗ್ಗರಿಗೆ ಎಲ್ಲ ಒಂದು ಔಷಧ ವಿತರಣೆ ಮಾಡಿ, ಇಲ್ಲಿಯ ಆಸ್ಪತ್ರೆಯ ಸೌಲಭ್ಯಗಳನ್ನು ನಾವು ಹೇಳಿಕೊಟ್ಟು, ಆಮೇಲೆ ನಮ್ಮ ಆಸ್ಪತ್ರೆಯಲ್ಲಿ ಬರುವ ಎಲ್ಲ ಜನರಲ್ ಮೆಡಿಸಿನ್ ಆಗಲಿ, ಆಮೇಲೆ ಆರ್ಥೋಪೆಡಿಕ್ ಆಗಲಿ, ಪಿಡಿಯಾಟ್ರಿಷಿಯನ್ ಆಗಲಿ, ಗೈನಕೊಲಜಿಸ್ಟ್ ಆಗಲಿ, ಆಮೇಲೆ ಎಲ್ಲ ನಮ್ಮ ವೈದ್ಯರ ತಂಡ ಇದೆ ಅಂತ ಹೇಳಿ ನಮ್ಮ ಆಸ್ಪತ್ರೆಯ ಒಂದು ಸೇವೆಯನ್ನು ಇಲ್ಲಿ ಕೊಟ್ಟು, ಈ ಪೇಷಂಟ್ಗಳು ಅಲ್ಲಿ ಬರೋ ಸಲುವಾಗಿ ನಾವೇ ವೈದ್ಯರು ಇಲ್ಲಿ ಬಂದು ಅವರಿಗೆಲ್ಲ ಸೇವೆಯನ್ನು ಒದಗಿಸಿ, ಒಂದು ಈ ಕೇಸ್ತಿ ಗ್ರಾಮಕ್ಕೆ ಉಚಿತ ಸೇವೆಯನ್ನು ಮಾಡಬೇಕಂತ ನಮ್ಮ ಮನದಲ್ಲಿ ಬಂದು ನಾವಿಲ್ಲಿ ಬಂದು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ನಮ್ಮ ವೈದ್ಯರಾದ ಪ್ರಜ್ವಲ್ ಸದಲ್ಗಿ ಸರ್ ಒಂದೆರಡು ಮಾತಾಡ ಕೇಳ್ಕೊಡ್ತೇನೆ.
ಈ ಎಲ್ಲ ವೈದ್ಯರ ತಂಡ ನಮ್ಮ ಗ್ರಾಮಕ್ಕೆ ಬಂದು ಫ್ರೀ ಟ್ರೀಟ್ಮೆಂಟ್ ಕೊಟ್ಟು ಎಲ್ಲ ಇದ್ದಾರೆ. ಅದಕ್ಕೆ ನಮ್ಮದೊಂದು ಊರಿನ ಇದರಿಂದ ಇವರಿಗೆ ಒಂದು ಧನ್ಯವಾದಗಳು.